ಇದೆ ಹೇಳಿ? ಕೊಳಕ್ ಮುಂಡೆವು ಅವ್ರು ಏನಾದರೂ ರೈತರ ಬಗ್ಗೆ ಮಾತಾಡ್ತಾ ಇದ್ದಾರಾ? ನಾಲ್ಕೂವರೆ ಲಕ್ಷ ರೂಪಾಯಿ ಇನ್ಕಮ್ ಟ್ಯಾಕ್ಸ್ ಹೋಗ್ತಾ ಇದೆ ಕರ್ನಾಟಕದಿಂದ, ಬರೀ ಐವತ್ತು ಸಾವಿರ ಬರ್ತಾ ಇದೆ. ಮೋದಿ ಕೊಡ್ಲಾ ಅಂತ ಏನಾದರೂ ಇವ್ರು ಕೇಳ್ತಾ ಇದ್ದಾರಾ? ಮಿನಿಮಮ್ ಪ್ರೈಸ್ ಇನ್ನೂ ಫಿಕ್ಸ್ ಆಗಿಲ್ಲ ಧಾನ್ಯಕ್ಕೆ, ಸ್ವಾಮಿನಾಥನ್ ರಿಪೋರ್ಟ್ ಪ್ರಕಾರ. ಅದ್ರ ಬಗ್ಗೆ ಕೇಳಿದ್ರ? ಕೃಷ್ಣ ಮೇಲ್ಕಂಡ ಯೋಜನೆ ಹಾಗೆ ಬಿದ್ದದ, ದುಡ್ಡಿಲ್ಲ, ಕೇಳಿದ್ರ? ಭದ್ರಾ ಯೋಜನೆಗೆ ಐದು ಸಾವಿರ ಕೊಡ್ತೀನಿ ಅಂತ ಹೇಳಿದ್ರೆ ಐದು ಸಾವಿರ ಕೋಟಿ ಇದುವರೆಗೂ ಒಂದು ರೂಪಾಯಿ ಕೊಟ್ಟಿಲ್ಲ, ಕೇಳಿದ್ರ? ಅದನ್ನೆಲ್ಲ ಕೇಳಕ್ಕೆ ಬಿ ಜೆ ಪಿ ಅವ್ರಿಗೆ ದಮ್ಮು ಇಲ್ಲ, ತಾಕತ್ತು ಇಲ್ಲ. ಇವ್ರು ಕೇಳೋದಂದ್ರೆ ಸಾಬ್ರು ವಕ್ಫು ನಮಗೆ ಮುಂಡೆವ ನಮ್ಮ ಹಿಂದೆ ಯಾಕೆ ಬಿದ್ದು ರೋಮಾರಯ? ನಾವೇನ ಸಬ್ಜೆಕ್ಟ್ ನಿಮಗೆ? ಬೇರೆ ಎಷ್ಟು ಸಬ್ಜೆಕ್ಟ್ಗಳದಾವೆ. ಈಗ ವಕ್ಫು ಮಂತ್ರಾಲಯ ಜಾಗ ಯಾರು ಕೊಟ್ಟವರು? ಆದೋನಿ ನವಾಬ್ರು ಕೊಟ್ಟಂಥ ಜಾಗ ಅದು. ಅದನ್ನೇನಾದರೂ ವಕ್ಫ್ ಬೋರ್ಡ್ ಅದಂತಂತೇಳಿ ಕೇಳಕ್ಕೆ ಹೋಗಿದ್ರ ಯಾರಾದರೂ? ರಾಘವೇಂದ್ರ ಸ್ವಾಮಿಗಳು ಬಂದಾಗ ಆದೋನಿ ನವಾಬ್ ಹೇಳಿದ್ರು, ನಮ್ಮ ಬೃಂದಾವನೆಯಲ್ಲಿ ಮಾಡ್ತೀವಿ ಅಂದಾಗ ಆ ಊರು ಖಾಜಿ ಕೊಟ್ಟಂಥ ಜಾಗ ಕ್ಯಾನ್ಸಲ್ ಮಾಡಿ ಆದೋನಿ ನವಾಬರು ಆ ಜಾಗನ ಅವ್ರಿಗೆ ಕೊಟ್ಟರು. ಮಂತ್ರಾಲಯ ಸ್ವಾಮಿಗಳು ಹೇಳ್ತಾರೆ ಇದನ್ನು, ಹೌದು ನಿಜ. ಶೃಂಗೇರಿ ಶಾರದಾ ಪೀಠದ ಮೇಲೆ ಪೇಶ್ವಾಗಳು ದಾಳಿ ಬಂದಾಗ ಟಿಪ್ಪು ಸುಲ್ತಾನರು ಸೈನ್ಯ ಕಳಿಸಿ ಮತ್ ಪುನಃ ಶಾರದಾ ಪೀಠವನ್ನು ಸ್ಥಾಪನೆ ಮಾಡಿದರು. ಇದು ಇತಿಹಾಸ, ಇದು ನಮ್ಮ ಪರಂಪರೆ, ಇದು ನಮ್ಮ ಸಂಸ್ಕೃತಿ. ಈ ಚಿಲ್ಲರೆ ಮುಂಡೆ ರಾಜಕಾರಣಿಗಳು ರಾಜಕಾರಣಕ್ಕೆ ಬಂದು ಈ ಸಂಸ್ಕೃತಿಯನ್ನು ಹಾಳು ಮಾಡ್ತಾ ಇದ್ದಾರೆ ಹೊರತು, ಯು ಪಿ ಅಲ್ಲಿ ಬುಲ್ಡೇಜರ್ ಸುಪ್ರೀಂ ಕೋರ್ಟ್ ಹೇಳ್ತು ತಪ್ಪಿದು ಅಂತ. ಅಲ್ರಿ, ಯಾವನೋ ಮನುಷ್ಯ ತಪ್ಪು ಮಾಡಿದಾನಂದ್ರೆ ಆ ಮನೆಯೇ ಹೋಗಿ ಬುಲ್ಡೇಜರ್ನಾಗ ನೀವು ಕಿತ್ತಾಕಿದ್ರೆ ಮಕ್ಕಳದಾವೆ, ಹೆಂಡ್ತಿದ್ದಾವೆ, ತಾಯಿ ಇದ್ದಾರೆ. ಒಬ್ಬ ವ್ಯಕ್ತಿ ತಪ್ಪು ಮಾಡಿದ್ರೆ ಆ ಮನೆಯೇ ನೆಲಸಮ ಮಾಡೋದ?